ದಲಿತ ವಿರೋಧಿ ವೆಂಕಟೇಶ್ ನಮ್ಮ ಮುಖಂಡರ ಬಗ್ಗೆ ಮಾತನಾಡುವ ನೈತಿಕತೆ ನಿನಗಿಲ್ಲ ಗ್ರಾಮ ಪಂಚಾಯತ್ ಸದಸ್ಯ ವಿದ್ಯಾಸಾಗರ್ ಹೇಳಿಕೆ ಹೌದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಆರ್ ವೆಂಕಟೇಶ್ ಏಕವಚನ ಪ್ರಯೋಗ ಮಾಡಿ ವಿರೋಧ ಪಕ್ಷದ ಮುಖಂಡ ದಿಲೀಪ್ ಅವರನ್ನ ನಿಂದಿಸಿದ್ದಲ್ಲದೆ ಮೈನಿಂಗ್ ಕಳ್ಳ ಎನ್ನುವ ಜೊತೆಗೆ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲ್ಲಲು ಆಗಲ್ಲ ಎಂದಿರುವುದು ಸರಿಯಲ್ಲ ವೆಂಕಟೇಶ್ ಅವರೇ ನಾನು ನಿಮಗೆ ನೇರ ಪಂತಹನ ಮಾಡ್ತೇನೆ ನನ್ನ ಎದುರು ನಿಂತು ಗೆಲ್ಲು ಅದನ್ನ ಬಿಟ್ಟು ವಿಧಾನಸಭಾ ಚುನಾವಣೆಯಲ್ಲಿ ಐವತ್ತೆರಡು ಸಾವಿರ ಮತಗಳನ್ನ ಪಡೆದಿರುವ ನಾಯಕರ ಬಗ್ಗೆ ಮಾತನಾಡುವ ನೈತಿಕತೆ ನಿನಗಿಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದರು ಗುಬ್ಬಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಹೇಮಾವತಿ ಹೋರಾಟವನ್ನ ಅವಹೇಳನ ಮಾಡಿ ರೈತ ವಿರೋಧಿ ಎನಿಸಿರುವ ವೆಂಕಟೇಶ ಒಂದೂವರೆ ವರ್ಷದ ಹಿಂದೆ ದಲಿತ ವಿರೋಧಿಯಾಗಿ ದಲಿತ ಪತ್ರಕರ್ತರ ಬಗ್ಗೆ ಮಾತನಾಡಿದ್ದು ಮರೆತೆಯ ಜೊತೆಗೆ ದಲಿತರನ್ನ ಎತ್ತಿ ಕಟ್ಟುವ ಆಡಿಯೋ ಎಲ್ಲೆಡೆ ವೈರಲ್ ಆದ ಬೆನ್ನಲ್ಲೇ

ನಿನ್ನ ಕ್ಷೇತ್ರದಲ್ಲಿ ನಿನ್ನ ಪಕ್ಷದ ಬೆಂಬಲಿತ ಸದಸ್ಯರುಗಳನ್ನ ಆಯ್ಕೆ ಕೊಟ್ಟಿರಲಿಲ್ಲ ಚಂದ್ರಣ್ಣ ಬೆಂಬಲಿತ ಅಭ್ಯರ್ಥಿಗಳನ್ನ ಆಯ್ಕೆ ಆಗಿರೋದು ನಿಮ್ಗೆ ಗ್ರಾಮ ಪಂಚಾಯತ್ ಮೆಂಬರ್ ಹಾಕಿ ಆಗಲ್ಲ ಅಂತ ಹೇಳ್ತಿಲ್ಲ ಐವತ್ತೆರಡು ಸಾವಿರ ಓಟ್ಗಳು ಸುಮ್ ಸುಮ್ಮನೆ ಬರಕ್ ಅವ್ರ ಮನೆ ಮನೆ ಮುಟ್ಟಿರೋದಕ್ಕೆ ಐವತ್ತೆರಡು ಸಾವಿರ ಓಟ್ ತಾಂಡೋದು ಅವ್ರ ಮನೆ ಮನೆ ಮುಟ್ಟಿರೋದಕ್ಕೆ ನೀವು ಅಷ್ಟೊಂದು ಕುಕ್ಕರು ಅದು ಇದು ಹಂಚಿತ್ತು ನಿಮ್ಗೆ ದಿನೀಪ್ ಯಾರು ಅಂತ ಕೇಳ್ತೀರಾ ದಿಲೀಪ್ ಐವತ್ತೆರಡು ಸಾವಿರ ಓಟ್ ತಾಂಡ್ ಎರಡನೇ ನಿಮ್ಮ ನೆಕ್ಸ್ಟ್ ಬಿಟ್ರೆ ನಿಮಗೆ ಎರಡನೇ ಫೈಟರ್ ಅಂತ ವ್ಯಕ್ತಿ ಅವರು ಅವ್ರಿಗೆ ಕೇಳ್ತೀರಾ ಅವರು ಕೈ ಮುಟ್ಟಿದ್ರೆ ಕೈ ತೊಳಕಂತಾರೆ ಅಂತ ಹೇಳ್ತೀರಾ ಬನ್ನಿ ನಮ್ಮ ಫೋಟೋ ತೋರಿಸ್ತೀನಿ ನಾನು ಒಬ್ಬ ದಲಿತಾ ನಮ್ಮ ಜೊತೆ ಊಟ ಮಾಡ್ತೀರಾ ನಮ್ಮ ಮನೇಲಿ ಊಟ ನಮ್ಮ ಮನೇಲಿ ಊಟ ಮಾಡ್ತಾರೆ ಟೀ ಕುಡಿತಾರೆ ಎಲ್ಲ ಎಲ್ಲ ಜೊತೆ ಸೇರ್ತಾರೆ ದಲಿತರು ದಲಿತರಿಗೆಯ್ಯ ಎತ್ತಿಕ್ ಪಟ್ಟು ಕಲೆಕ್ಟೆ ಮಾಡ್ಸೋಣ ಅಂತ ಹೇಳಿದ ಆಡಿಯೋ ರೆಕಾರ್ಡಿಂಗ್ ಎಲ್ಲ ಅಂತ ಶು ನೀನು ಫೇಮಸ್ ಆಗಿತ್ತು ಅಲ್ಲಿಂದ ದಲಿತ ಪತ್ರಕರ್ತಗಳನ್ನ ಎತ್ತಿಕ್ಕಿ ಹೊಡೆದಾಟ ಮಾಡಿಸ್ಬಿಟ್ಟು ಅವ್ರ ಮೂಲೆ ಬೂಕ್ ಮಾಡದ ಅಂತ ಫೇಮಸ್ ಆಯ್ತು ನೀನ್ ಇವತ್ತೆಲ್ಲ ಫೇಮಸ್ ಆಗಿರೋದು ಅವತ್ತೇ ಫೇಮಸ್ ಅಂತೆ ಯಾಕೆ ಅವತ್ತು ಕಂಪ್ಲೇಂಟ್ ಆದಾಗ ಯಾಕೆ ತಾಲೂಕು ಆಚೆ ಕೊಡ್ಬೋದು ನೀವು ಒಂದು ಉತ್ತರ ಕೊಡ್ಬೇಕಾಯ್ತು ದಲಿತ ಪತ್ರಕರ್ತಗಳು ಏನೋ ತಪ್ಪಾ ಐತೆ ಏನೋ ನಮ್ ಇದರಪಟ್ಟ ಇದುವರೆಗಾಗ ಯಾಕೋ ಒಂದು ಪ್ರೆಸ್ ಮೀಟ್ ಮಾಡಿದ ದಲಿತ ವಿಚಾರ ಅವತ್ಗೆ ಇವತ್ತು ಎಮ್ ಎಲ್ ಎಟ್ ಹಾಕೋ ಉದ್ದೇಶವಾಗಿ ದಿಲೀಪ್ ಅಣ್ಣ ಅವ್ರ ಅಂತವರು ಲಿಂಗಾಯತ ಅಂತವರು ಅವ್ರು ದಲಿತರುಗಳನ್ನ ವಿರೋಧಿಗಳು ಅಂತ ಹೇಳಿ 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 ನೀವು ಓಟ್ ಹಾಸ್ತದೆ ಅಷ್ಟೇ ಬನ್ನಿ ಧೈರ್ಯವಾಗಿ ಬನ್ನಿ ನಿಮ್ಗೆಲ್ಲ ರೈತರುಗಳು ಓಟ್ ಹಾಕ್ಯಾರೆ ಆ ರೈತರುಗಳಿಗೆ ನ್ಯಾಯ ಕೊಡಿಸಿ ಅನ್ಯಾಯ ಮಾಡಬೇಡಿ ನಮ್ಗೆ ವಿರೋಧ ಐತಿ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ಹೇಳ್ಬೇಡಿ ಬನ್ನಿ ರೈತ ಸರ್ಕಾರ ಬರ್ತಲ್ವಾ ಅದೇ ತರ ಬನ್ನಿ ನೀವು ಎಲ್ಲವಾ ಬಂದ್ಬಿಟ್ಟು ನಮ್ ಜೊತೆ ಸಂಘಟನೆ ಸೇರಿ ಇಲ್ಲ ನೀವೇ ಮುಂದಾಳೋಕ್ ಬಯಿಸಿ ನಾವೆಲ್ಲ ಬರ್ತೀವಿ ಹಿಂದೆಗಡೆ ಅದ್ಬಿಟ್ಬಿಟ್ಟು ಜಾತಿ ಜಾತಿ ಎತ್ತಿಕ್ಕಿಟ್ಟು ಇವರು ದಲಿತ ವಿರೋಧಿಗಳು ಅವ್ರ ಹಂಗೆ ಹಿಂಗೆ ಅಂತ ಹೇಳೋದ್ ಬಿಟ್ಬಿಟ್ಟು ನಿಮ್ ಮಾಡಿಗೆ ನೀವು ಬಂದು ಸ್ಟ್ರೈಕ್ ಮಾಡಿದ್ರೆ ಮಾಡಿ ಈಗೆಲ್ಲ ಬಿಟ್ಬಿಡಿ ಅದರಲ್ಲೂ ಗ್ರಾಮ ಪಂಚಾಯತಿ ಚುನಾವಣೆ ಆಗಲ್ಲ ಅಂತ ಬಂದಾಗ ನೀವೇ ಬನ್ನಿ ನಮ್ಮ ಆಪೋಸಿಟ್ಬೇಕ ನಾವು ಫೇಸ್ ಮಾಡ್ತೀವಿ ನಿಮ್ಮೂರೆಲ್ಲ ನಿಮ್ ಕಲ್ಲಿ ಕ್ಯಾಂಡಿಡೇಟ್ ಗಳು ಗೆಲ್ಸ್ಕೊಳಕ್ ಚಂದ್ರಣ್ಣ ಬಂದ್ಬಿಟ್ಟು ಚಂದ್ರಣ್ಣ ಅವ್ರ ಕಡೆ ಕ್ಯಾಂಡಿಡೇಟ್ ಗಳು ಗೆಲ್ಸ್ಕೊಂಡ್ರು ನೀವು ಬನ್ನಿ ನೀವು ಫೇಸ್ ಮಾಡಿ ಅವನಲ್ಲೋ ಅವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಮಾತಾಡ್ಬೇಡಿ